ನಾನು ಒಬ್ಬ ಸ್ವತಂತ್ರ ಹೋರಾಟಗಾರರ ಕುಟುಂಬದಿಂದ ಬಂದಿದ್ದೀನಿ. 1939ರಲ್ಲಿ ಸೆಂಟ್ರಲ್ ಜೈಲ್, ನಮ್ಮ ತಂದೆಯವರು ಕೂಡ 6 ತಿಂಗಳು ಜೈಲುವಾಸ. ಚಿಕ್ಕ ಗ್ರಾಮ, 30 ಮನೆಗಳಿರೋ ಗ್ರಾಮದಲ್ಲಿ 20 ಜನ, ಎಲ್ಲ ವರ್ಗದ ಜನರು ಕೂಡ ಆ ದಿನ ಗಾಂಧೀಜಿಯವರ ಪ್ರೇರಣೆಯಿಂದ ಜೈಲುವಾಸ ಮಾಡಿದಂಥ ಕುಟುಂಬದಿಂದ ಬಂದಿದ್ದೆ. ನನಗೊಂದು ಅವಕಾಶ ಸಿಕ್ತು. ಕ್ವಿಟ್ ಇಂಡಿಯಾ ಮೂವ್ಮೆಂಟು ದಂಡಿ ಯಾತ್ರೆ ಮಾಡಿದರು ಮಹಾತ್ಮ ಗಾಂಧೀಜಿಯವರು. ಶಬರಮತಿ ಆಶ್ರಮದಿಂದ ದಂಡಿವರೆಗೂ ಕೂಡ ನೂರಾರು ಕಿಲೋಮೀಟ್ರು ಪಾದಯಾತ್ರೆ ಮಾಡಿದಂಥ ಸ್ಥಳದಲ್ಲಿ ಅದಕ್ಕೆ ಪ್ಯಾರಲಲ್ ಆಗಿ ರಸ್ತೆಯನ್ನು ಮಾಡಬೇಕು ಅಂತ ದಿವಂಗತ ಅಹಮದ್ ಪಟೇಲ್ಜಿಯವರು ಪೊಲಿಟಿಕಲ್ ಅಡ್ವೈಸರ್ ಆಗಿದ್ದು, ನಾನು ರೋಡ್ ಟ್ರಾನ್ಸ್ಪೋರ್ಟ್ ಮಂತ್ರಿಯಾಗಿದ್ದಾಗ ನನಗೊಂದು ಅವಕಾಶ ಮಾಡಿಕೊಟ್ರು. ಅವಕಾಶದಲ್ಲಿ ನಾನು ಅದನ್ನು ಸರ್ವೆ ಮಾಡಿಸಿ ರಸ್ತೆ ಮಾಡೋದಕ್ಕೆ 80 ಕೋಟಿ ರೂಪಾಯಿ ಮಂಜೂರು ಮಾಡಿ ಅದಕ್ಕೆ ಶಿಲಾನ್ಯಾಸ ಮಾಡಲಿಕ್ಕೆ ಹೋದೆ. ಆ ಸಂದರ್ಭದಲ್ಲಿ 95, 99ರವರೆಗೂ ಇರ್ಬೋದು, ಬಹಳಷ್ಟು ವಯಸ್ಸಾದ ಅಲ್ಲಿ ಇಬ್ಬರು ಕಾಂಗ್ರೆಸ್ಸಿನ ಜನರು ಗಾಂಧೀಜಿಯವರ ಆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನಲ್ಲಿ ಆ ದಂಡಿ ಯಾತ್ರೆಯಲ್ಲಿ ನಡೆದಂಥ ಘಟನೆಯಲ್ಲಿ ಚಿಕ್ಕ 10-12 ವರ್ಷದ ಹುಡುಗರು ಅಂತ ಆ ಸಂದರ್ಭದಲ್ಲಿ ಅವರು ಹೇಳಿದರು. ಹೇಳುವಂಥ ಸಂದರ್ಭದಲ್ಲಿ ಆ ದಿನ ಆ ದಂಡಿ ಯಾತ್ರೆಯಲ್ಲಿ 10,000 ಜನ ಸೇರಿದ್ರು ಅಂತ ಆ ಮಾಹಿತಿ ಕೊಟ್ಟರು. ಮಹಾತ್ಮ ಗಾಂಧೀಜಿಯವರು ಅಲ್ಲಿ ಎರಡೇ ಮಾತನ್ನು ಹೇಳ್ತಾರೆ, ಈ ಭೂಮಿ ನಮ್ಮದು, ಈ ನೀರು ನಮ್ಮದು, ಈ ಉಪ್ಪು ನಮ್ಮದು, ಇದಕ್ಕೆ ಟ್ಯಾಕ್ಸ್ ಕೊಡೋಕ್ಕಾಗೋದಿಲ್ಲ ಅಂತ. ಯಾವಾಗ ಉಪ್ಪಿನ ಸತ್ಯಾಗ್ರಹ ಪ್ರಾರಂಭ ಆಗ್ತದೆ, ಟ್ಯಾಕ್ಸ್ ಕೊಡಬಾರದು ಅಂತ ಅದಕ್ಕೆ ಪ್ರೇರಣೆಯಿಂದಲೇ ಕ್ವಿಟ್ ಇಂಡಿಯಾ ಮೂವ್ಮೆಂಟು ಅಲ್ಲಿನೇ ಪ್ರಾರಂಭ ಆಗ್ತದೆ. ಅದರ ಮುಖಾಂತರ ಇಡೀ ರಾಷ್ಟ್ರದಲ್ಲಿ ಆ ಒಂದು ಭಾರತವನ್ನು ಬಿಟ್ಟು ತೊಲಗಿ ಅನ್ನುವಂಥ ವಿಷಯದಲ್ಲಿ ಸ್ವಯಂ ಪ್ರೇರಿತರಾಗಿ ಲಕ್ಷಾಂತರ ಜನ ಭಾಗವಹಿಸ್ತಾರೆ. ಆ ಒಂದು ಸಭೆಯಲ್ಲಿ ಆ ಸಭೆಯನ್ನು ನಿಲ್ಲಿಸಬೇಕು ಅಂತ ಆಗಿನ ಬ್ರಿಟಿಷ್ ಆಧೀನದಲ್ಲಿದ್ದ ಪೊಲೀಸ್ನವರು ಮಹಾತ್ಮ ಗಾಂಧಿ ಕಡೆ ಗುಂಡನ್ನು ಹಾರಿಸ್ತಾರೆ. ಸುಮಾರು 13 ವರ್ಷ 14 ವರ್ಷದ ಇಬ್ಬರು ಬಾಲಕರು ಗಾಂಧಿ ಕಡೆ ಗುಂಡನ್ನು ಹಾರಿಸಿದ್ ನೋಡಿ ತಕ್ಷಣ ಅಡ್ಡ ಹೋಗ್ತಾರೆ. ಸ್ಪಾಟಲ್ಲಿ ಅವರು ಮೃತರಾಗ್ತಾರೆ. ಆ ಯಜಮಾನರು ವಯಸ್ಸಾದಂಥ ಅವರು ನನ್ನನ್ನು ಆ ಸ್ಮಾರಕಕ್ಕೆ ಕೂಡ ಕರ್ಕೊಂಡು ಹೋಗಿದ್ರು.
ಅದನ್ನು ಅವರು ಹೇಳುವಾಗ ನನಗೆ ಹೀಗೆ ಹೇಳಿದರು, ಜಗತ್ತಿನಲ್ಲಿ ಶಾಂತಿ, ಸಮ್ಯತೆ, ಸಮಾನತೆ, ಮಾನವತಾವಾದವನ್ನು ಮಾಡಿದಂಥ ಮಹಾನ್ ಚೇತನ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕಾಗಿ ಸರ್ವಸ್ವವನ್ನು ಬಿಟ್ಟು ತ್ಯಾಗ ಮಾಡಿದ್ದಾರೆ, ತನಗೆ ತಾನೇ ಬಲಿಯಾಗಿದ್ದಾರೆ. ಇವರು ಇಡೀ ಜಗತ್ತಿಗೆ ತಿಳಿಸಬೇಕು, ಇಲ್ಲಿ ಇವರ ಹೆಸರಲ್ಲಿ ಒಂದು ದೊಡ್ಡ ಸ್ಮಾರಕವನ್ನು ಮಾಡಬೇಕು ಅಂತ ಒಂದೇ ಒಂದು ಕೇಳಿದ್ದಾರೆ, ಏನು ಕೇಳಿಲ್ಲ. ಅವರಿಗೆ ಸನ್ಮಾನವನ್ನು ಮಾಡಿದೆ, ಆ ಮಾತುಗಳನ್ನು ಕೇಳಿಕೊಂಡೆ. ಮತ್ತೆ ಅಹಮದ್ ಪಟೇಲ್ ಅವ್ರಿಗೆ ಬಂದು ನಾನು ವಿಷಯವನ್ನು ತಿಳಿಸಿದೆ, ಸೋನಿಯಾ ಗಾಂಧಿಯವರಿಗೂ ತಿಳಿಸಿದೆ. ಆ ಸಂದರ್ಭ ಆ ವ್ಯವಸ್ಥೆ ಮತ್ತು ಅವರು ಯಜಮಾನರು ಹೇಳಿದ ಕೇಳಿದಾಗ ಯಾರಿಗಾದರೂ ಕೂಡ ಮನಸ್ಸಿಗೆ ಪ್ರೇರಣೆ ಆಗ್ತದೆ. ಆ ಪ್ರೇರಣೆಯಿಂದ, ಉಪ್ಪಿನ ಸತ್ಯಾಗ್ರಹದ ಪ್ರೇರಣೆಯಿಂದ ಇಡೀ ರಾಜ್ಯದಲ್ಲಿ ಈ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗೆ ಒಂದು ಶಕ್ತಿ ಬಂತು. ಅದರ ಮುಖಾಂತರ ಭಾರತವನ್ನು ಬಿಟ್ಟು ತೊಲಗಿ ಅನ್ನೋದಕ್ಕೆ ಬಹಳ ಅರ್ಥಪೂರ್ಣವಾದಂಥ ವಿಷಯಗಳನ್ನು ಸನ್ಮಾನ್ಯ ಹರಿಪ್ರಸಾದ್ ಅವರು ಕೆಲವು ಹೇಳಿದ್ದಾರೆ.